ನಮಸ್ಕಾರ. ಇಂದಿನ ಎಪಿಸೋಡಲ್ಲಿ ನನಗೆ ತುಂಬ ಇಚ್ಚಿ ಸ್ಕ್ಯಾಲ್ಪ್ ಇದೆ, ನನಗೆ ಏನು ಮಾಡಿದ್ರು ನನಗೆ ಇಚ್ಚಿ ಸ್ಕ್ಯಾಲ್ಪ್ ಹೋಗ್ತಾ ಇಲ್ಲ, ನನಗೆ ಸ್ನಾನ ಮಾಡಿದ ತಕ್ಷಣ ತಲೆಯಲ್ಲೆಲ್ಲ ಉರಿ ಸ್ಟಾರ್ಟ್ ಆಗುತ್ತೆ ಅನ್ನೋರು ಈ ಕೋಕೋನಟ್ ಮಿಲ್ಕಿಂದ ಒಳ್ಳೆ ಉಪಯೋಗ ತಗೋಬೋದು. ಕೋಕೋನಟ್ ಮಿಲ್ಕಲ್ಲಿ ಏನಿದೆ ಅಂದರೆ ನ್ಯಾಚುರಲ್ ಮಾಯ್ಶ್ಚರೈಸರ್ ಇದೆ. ಯಾರ್ಯಾರಿಗೆ ನನಗೆ ತುಂಬ ಡ್ರೈ ಸ್ಕ್ಯಾಲ್ಪ್ ಇದೆ, ನನ್ನ ಕೂದಲು ಮಾತ್ರ ತುಂಬ ಆಯಿಲಿ ಆಗುತ್ತೆ ಬಟ್ ಸ್ಕ್ಯಾಲ್ಪ್ ಮಾತ್ರ ತುಂಬ ನನಗೆ ಡ್ರೈನೆಸ್ ಇದೆ ಅನ್ನೋರು ಈ ಕೋಕೋನಟ್ ಮಿಲ್ಕ್ನ ಯೂಸ್ ಮಾಡ್ಬೋದು. ಇದರಲ್ಲಿರುವಂಥ ನ್ಯಾಚುರಲ್ ಆಯಿಲ್ ಕಂಟೆಂಟು ಅಂದರೆ ನಮಗೆ ಗೊತ್ತಿರೋ ಹಾಗೆ ಕೋಕೋನಟಲ್ಲಿ ಅಂದರೆ ನಾವು ಕೋಕೋನಟ್ ಆಯಿಲ್ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ನ್ಯಾಚುರಲ್ ಮಾಯ್ಶ್ಚರೈಸರ್ ಅಂತಲೇ ಕರಿತೀವಿ. ಸೊ ಇದು ಕೋಕೋನಟ್ ಮಿಲ್ಕ್ ಕೂಡ ನ್ಯಾಚುರಲ್ ಮಾಯ್ಶ್ಚರೈಸರ್ ಆಗಿ ಹೆಲ್ಪ್ ಆಗುತ್ತೆ. ಸೊ ನಾವೇನು ಮಾಡಬೇಕು, ಈ ಒಂದು ಕೋಕೋನಟ್ ಮಿಲ್ಕ್ಗೆ ಅಲೋವೆರಾ ಜೆಲ್ ಮತ್ತು ಸ್ವಲ್ಪ ವಿಟಮಿನ್ ಇ ಆಯಿಲ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂದಲಿಗೆ ನಾವು ನಿಯಮಿತವಾಗಿ ಹಚ್ತಾ ಬರಬೇಕು. ಅಂದರೆ ಕೂದಲು ಬುಡಕ್ಕೆ ಹಚ್ಚಿ ಯಾವ್ದಾದ್ರು ಒಂದು ಮೈಲ್ಡ್ ಶಾಂಪೂಲಿ ಅಥವಾ ನಾನು ಈ ಮುಂಚೆನೇ ಹೇಳಿರೋಂಗೆ ಹರ್ಬಲ್ ಶಾಂಪು ಅಂದರೆ ನೀವು ಮನೇಲೇ ಮಾಡ್ಕೊಂಡಿರುವಂಥ ಹರ್ಬಲ್ ಶಾಂಪೂಲಿ ನೀವು ತಲೆನ ವಾಶ್ ಮಾಡ್ತಾ ಬಂದರೆ ಕೂದಲು ತುಂಬ ಸೊಂಪಾಗಿ ಮತ್ತು ಇಚ್ಚಿ ಸ್ಕ್ಯಾಲ್ಪ್ ಹೋಗಿ ನಿಮ್ಮ ಕೂದಲು ಡ್ಯಾಂಡ್ರಫ್ ಅಂದರೆ ಒಂದು ಫ್ಲೇಕಿ ಡ್ಯಾಂಡ್ರಫ್ ಏನಿದೆ ಅದೆಲ್ಲ ಹೋಗಿ ಕೂದಲು ಸೊಂಪಾಗಿ ಮತ್ತು ಚೆನ್ನಾಗಿ ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಕೆಲವ್ರಿಗೆಲ್ಲ ಈ ಮೇಲೆ ಅಂದರೆ ಹೊಸದಾಗಿ ಬರುವಂಥ ಕೂದಲು ನಾರ್ಮಲ್ ಆಗಿರುತ್ತೆ, ಕೆಳಗೆ ಬರ್ತಾ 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 ತುಂಬ ಫ್ರಿಝಿ ಡ್ರೈನೆಸ್ ಆಗಿರುತ್ತೆ. ಎಷ್ಟೇ ಸಲ ಕೂದಲು ಟ್ರಿಮ್ ಮಾಡಿಸಿದ್ರು ಅಥವಾ ಸ್ಪ್ಲಿಟ್ ಎಂಡ್ ತೆಗ್ಸಿದ್ರು ತುಂಬ ಅನ್ಮ್ಯಾನೇಜಬಲ್ ಹೇರ್ ಅವ್ರಿಗಿರುತ್ತೆ. ಸೊ ಇದಕ್ಕಾಗಿ ನಾವೇನು ಮಾಡ್ಬೋದು, ನೀವು ಮನೆಯಲ್ಲಿ ಯೂಸ್ ಮಾಡುವಂತಹ ಯಾವುದಾದ್ರೂ ಒಂದು ಕೊಬ್ಬರಿ ಎಣ್ಣೆ ಆಗಿರ್ಬೋದು ಅಥವಾ ಆಲಿವ್ ಆಯಿಲ್ ಆಗಿರ್ಬೋದು, ಈ ಕೂದಲು ಅಂದರೆ ಎಂಡ್ ಪಾರ್ಟಿಗೆ ಮಾತ್ರ ನೀವು ಹಚ್ಚಬೇಕಾಗತ್ತೆ. ಯಾಕಂದರೆ ಇಲ್ಲಿಂದ ಇಲ್ಲಿವರೆಗೆ ನಮಗಿರೋದು ಹಳೆ ಕೂದಲು, ಇಲ್ಲಿಂದ ನಮಗೆ ಇಲ್ಲಿವರೆಗೂ ಬರುವಂಥದ್ದೆಲ್ಲ ಹೊಸ ಕೂದಲುಗಳು. ಎವ್ರಿ ಮಂತ್ ನಮಗೆ ಕೂದಲು ಹುಟ್ಟುತ್ತಾ ಇರುತ್ತೆ. ಅಂದರೆ ಒಂದು ಇಂಚಾದರೂ ಎಂಥವ್ರಿಗಾದ್ರೂ ಕೂದಲು ಬೆಳೆದೇ ಬೆಳೆಯುತ್ತೆ. ಆದರೆ ಇಲ್ಲಿಂದ ಅಂದರೆ ಶೋಲ್ಡರ್ ಲೆಂತಿಂದ ಕಡೆ ಕೆಳಗೆ ಬರೋರಿಗೆಲ್ಲ ಏನಾಗುತ್ತೆ, ಇದು ಹಳೆ ಕೂದಲಾಗಿರುತ್ತೆ. ಸೊ ಹಳೆ ಕೂದಲಿಗೆ ನಾವು ಸ್ವಲ್ಪ ನಾರಿಶ್ಮೆಂಟ್ ಜಾಸ್ತಿ ಕೊಡಬೇಕಾಗತ್ತೆ. ಇದಕ್ಕಾಗಿ ನಾವೇನು ಮಾಡಬೇಕಾಗತ್ತೆ, ಕೋಕೋನಟ್ ಆಯಿಲ್ ಅಥವಾ ಆಲಿವ್ ಆಯಿಲ್ನ ನಾವು ರಾತ್ರಿ ಮಲಗೋಕ್ ಮುಂಚೆ ಚೆನ್ನಾಗಿ ಇದನ್ನ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಬೇಕಾಗತ್ತೆ. ಮತ್ತೆ ಬೆಳಗ್ಗೆ ಎದ್ದು ನೀವು ಯಾವುದಾದ್ರೂ ನೀವು ಡೈಲಿ ದಿನಬಳಕೆಗೆ ಯಾವ ಮಾಯ್ಶ್ಚರೈಸರ್ ಅಥವಾ ಕಂಡೀಷ್ನರ್ ಯೂಸ್ ಮಾಡ್ತಾ ಇದ್ದೀರಾ ತಲೆಗೆ, ಆ ಕಂಡೀಷ್ನರ್ ಜೊತೆಗೆ ಸ್ವಲ್ಪ ಆಲಿವ್ ಆಯಿಲ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಎಂಡ್ ಪಾರ್ಟ್ ಆಫ್ the ಹೇರ್ಗೆ ನೀವು ಸ್ವಲ್ಪ ಹಚ್ಚಿ ಅರ್ಧ ಗಂಟೆ ಬಿಟ್ಟು ನೀವು ತಲೆಗೆ ಸ್ನಾನ ಮಾಡಬೇಕಾಗತ್ತೆ. ತಲೆಗೆ ಸ್ನಾನ ಹೇಗೆ ಮಾಡಬೇಕು, ಈ ಒಂದು ಪಾರ್ಟ್ ಅಂದರೆ ನಾವು ಏನು ಹೇಳ್ತೀವಿ, ಸ್ಕ್ಯಾಲ್ಪಿಗೆ ಮಾತ್ರ ನಾವು ಶಾಂಪೂನ ಮಾಡಿ ಆ ಫೋಮಿಂದ ಏನು ಬರುತ್ತೆ ಅದನ್ನು ಕೆಳಗಡೆ ಪಾರ್ಟ್ ಅಂದರೆ ಈ ಡೌನ್ ಪಾರ್ಟ್ ಹೇರ್ಗೆ ನಾವು ಹಚ್ಚಬೇಕಾಗತ್ತೆ. ಯಾವತ್ತು ನಾವು ಈ ತುಂಬ ಡ್ರೈ ಫ್ರಿಝಿ ಅಥವಾ ಅನ್ಮ್ಯಾನೇಜಬಲ್ ಹೇರ್ ಇರೋರು ಈ ಕೆಳಗಡೆ ಪಾರ್ಟ್ಗೆ ಯಾವತ್ತು ನಾವು ಈ ಶಾಂಪೂನ ಹಾಕ್ಬಾರ್ದು. ಶಾಂಪು ಹಾಕಿದಾಗ ಇನ್ನೊಂದಷ್ಟು ಅದು ಕೂದಲನ್ನ ಡ್ರೈ ಮಾಡತ್ತೆ. ಆಲ್ರೆಡಿ ನೀವು ಇದನ್ನ ಕಂಡೀಷ್ನರ್ ಹಾಕಿದ್ದೀರಾ, ನೈಟು ಆಲ್ರೆಡಿ ಆಯಿಲಿಂಗ್ ಆಗಿರತ್ತೆ. ಸೊ ನೀವು ತಲೆಗೆ ಸ್ಕ್ಯಾಲ್ಪಿಗೆ ಮಾತ್ರ ನೀವು ಚೆನ್ನಾಗಿ ರೂಟ್ಸ್ನ ನೀವು ಸಾಯಿಲ್ ಎಲ್ಲ ತೆಗೆದು ನೀವು ಚೆನ್ನಾಗಿ ಶಾಂಪೂ ಮಾಡಬೇಕು. ಅದೇ ಒಂದು ಫೋಮಿಂದ ಈ ಕೆಳಗಡೆ ಪಾರ್ಟ್ ಹೇರ್ನ ನೀವು ವಾಶ್ ಮಾಡಬೇಕಾಗತ್ತೆ. ಮತ್ತೆ ವಾಶ್ ಮಾಡಿ ಇದಕ್ಕೆ ಮತ್ತೆ ಕಂಡೀಷ್ನರ್ ಹಚ್ಚೋ ಅಗತ್ಯ ಇಲ್ಲ. ಇದೇ ಥರ ಅದನ್ನ ನೀವು ಸ್ವಲ್ಪ ಲ್ಯೂಕ್ ವಾರ್ಮ್ ವಾಟ್ರಲ್ಲಿ ವಾಶ್ ಮಾಡಬೇಕಾಗತ್ತೆ. ಯಾವಾಗಲೂ ಅಷ್ಟೇ ಕೂದಲನ್ನ ತುಂಬ ಬಿಸಿನೀರಿಂದ ತೊಳೆದಾಗ ನಮ್ಮ ನ್ಯಾಚುರಲ್ ಆಯಿಲ್ಸ್, ಕೂದಲಲ್ಲಿ ಏನು ಒಂದು ನ್ಯಾಚುರಲ್ ಆಯಿಲ್ಸ್ ಇರುತ್ತೆ, ಇದು ಸಂಪೂರ್ಣವಾಗಿ ವಾಶ್ ಔಟ್ ಆಗೋಗುತ್ತೆ. ಆವಾಗ ನಮಗೆ ತುಂಬ ಅನ್ಮ್ಯಾನೇಜಬಲ್ ಅಥವಾ ಫ್ರಿಝಿ ಹೇರ್ನ ನಾವು ನೋಡ್ಬೋದು. ಸೊ ಈ ಥರ ನೀವು ಈ ಒಂದು ಪ ನಾವೀಗ ಏನು ಹೇಳ್ದೆ ಈ ಉಪಾಯವನ್ನು ನೀವು ಒಂದು ತಿಂಗಳು ನಿಯಮಿತವಾಗಿ ಪಾಲಿಸ್ಕೊಂಡು ಬಂದರೆ ನಿಮಗೆ ಕಾಡ್ತಾ ಇರುವಂಥ ಫ್ರಿಝಿ ಹೇರ್, ಅನ್ಮ್ಯಾನೇಜಬಲ್ ಹೇರ್ನ ನೀವು ತಪ್ಪಿಸ್ಕೊಂಡು ನಿಮ್ಮ ಹೇರ್ ನಾರ್ಮಲ್ ಸ್ಥಿತಿಗೆ ಬರೋದನ್ನ ನೀವೇ ನೋಡ್ಬೋದು. ಇಷ್ಟು ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಎಪಿಸೋಡಲ್ಲಿ ಭೇಟಿಯಾಗೋಣ. ನಮಸ್ಕಾರ.